ಎಲ್ರಿಗೂ ನಮಸ್ಕಾರ. ನಿನ್ನೆ ದಿನ ನನಗೆ ಬಹಳ ವಿಶೇಷವಾದ ದಿನ. ಆ ಏನು ಆ ದಿನವನ್ನು ನಾನು ಕೂಡ ಮರೀಲಿಕ್ಕಾಗೋದಿಲ್ಲ. ನನ್ನ ಸ್ನೇಹಿತರೆಲ್ಲ, ನನ್ನ ಬಂಧು ಬಳಗವೆಲ್ಲ, ಮತ್ತು ಜೊತೆ ಜೊತೆಗೆ ನನ್ನ ಯೂಟ್ಯೂಬ್ ಫಾಲೋವರ್ಸ್ ಮತ್ತು ಟೀಚರ್ ಆಸ್ಪಿರೆಂಟ್ಸ್ ಎಲ್ಲರೂ ಕೂಡ ನನ್ನ ಬರ್ತ್ಡೇಗೆ ವಿಶೇಷ ಮಾಡಿದ್ರಿ. ನಾನು ಬಹಳ ಖುಷಿ ಆಗಿದ್ದೆ. ಪ್ರತಿ ವರ್ಷಕ್ಕಿಂತ ಈ ವರ್ಷ ಬಹಳ ಡಿಫ್ರೆಂಟ್ ಆಗಿತ್ತು. ಕೆಲವೊಂದಿಷ್ಟು ಆ, ಆ ಮೂಮೆಂಟ್ಸ್ಗಳನ್ನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಳ್ಳಿಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅದ್ರ ಜೊತೆ ಜೊತೆಗೆ ಆ, ಈ ವರ್ಷದ ಆ, ಗುರಿಗಳೇನಿರ್ತಾವ ನಂದು, ಮತ್ತೆ ನಿಮಗೆ ನಾನು ಯಾವೆಲ್ಲ ಸಲಹೆಗಳನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ, ಸೊ ಅದ್ರ ಬಗ್ಗೆ ಎಲ್ಲ ಇವತ್ತಿನ ದಿನ ಚರ್ಚೆ ಮಾಡೋಣ. ಮೊದಲಿಗೆ ಬಂದ್ಬಿಟ್ಟು my birthday ಏನಿದೆಯಲ್ಲ, the day ಅಂದರೆ ನಿನ್ನೆ ದಿನ ಬಹಳ ನನಗೆ ಏನು ಎಂದೂ ಮರೆಯಲಾದ ದಿನ ಅಂತ ಹೇಳ್ಬೋದು. My all friends came, celebrated, and then ಒಂದು ರೀತಿ ಮತ್ತೆ ಏನು ಎಲ್ಲರೂ ಕೂಡಿದಾಗ ಎಷ್ಟು ಸಂತೋಷ ಆಗ್ತದೆ ಅಲ್ಲ, ಅಷ್ಟು ಬಹಳ ಖುಷಿ ಆಯಿತು. ಜೊತೆ ಜೊತೆಗೆ ನಾನು ಬರ್ತಾ ಇದ್ದಾಗ ಮತ್ತೆ ಅಗೇನ್ ನಮ್ಮ ಹಳೆ ಸ್ಟೂಡೆಂಟ್ಸ್ ಕೂಡ ನನಗೆ ವಿಶ್ ಮಾಡಿದರು. ಈವನ್ ಅದು ಫೋನಲ್ಲಿ ಆಗಿರ್ಬೋದು, ಅದು ಆ, ಏನು ಆ ಕ್ಲಾಸಲ್ಲಿ ಆಗಿರ್ಬೋದು ಅಂತ. ಅಂದರೆ ಆ ಒಂದು ಪ್ರೀತಿ, ಆ ಒಂದು ಆ ಏನು ಗಳಿಗೆ ಏನಿದೆಯಲ್ಲ, ಸೊ ಅದು ನಮ್ಮನ್ನು ಬಹಳ ಆ, ಒಳಾರ್ಥಕ್ಕೆ ತೆಗೆದುಕೊಂಡು ಹೋಗ್ತೈತಿ ಅಂತ. ಮುಂದುವರೆದು ಅಗೇನ್ ಸ್ವಲ್ಪ ನಾನು ಲೇಟಾಗಿ ನಿಮಗೆ ತಿಳಿಸ್ತಾ ಇದ್ದೀನಿ. ಇದಕ್ಕೆ ನಾನು ವಿಷಾದ ಕೂಡ ಪ- ವ್ಯಕ್ತಪಡಿಸ್ತೀನಿ. ಕೆಲವೊಂದಿಷ್ಟು ಆ, ಏನು ವ್ಯಕ್ತಿಯ ಲೈಫ್ ಜರ್ನಿ ಬಹಳ ಡಿಫ್ರೆಂಟ್ ಆಗಿರ್ತೈತಿ. ಅಂದ್ರೆ ನಂದಿದ್ದಂಗೆ ಇನ್ನೊಬ್ರದ್ದು ಇರ್ಬೇಕಂತಿಲ್ಲ, ಮತ್ತೊಬ್ರದ್ದಿದ್ದಂಗೆ ನಿಮ್ದು ಇರ್ಬೇಕಂತೇನಿಲ್ಲ. ಸೊ ಎಲ್ರೂ ಜೀವನದೊಳಗೆ ಅಪ್ಸ್ ಡೌನ್ಸ್ ಇರ್ತಾವ. ವಿಶೇಷವಾಗಿ ನನ್ನ ಜೀವನದೊಳಗೆ ಕೂಡ ಬಹಳ ಆಗ್ಯಾವ. ವಿಶೇಷವಾಗಿ ಬಿದ್ದಾಗ ಯಾರು ಕೂಡ ಬಂದು ಸಹಾಯ ಮಾಡ್ದಾಗ ನನ್ನ ಫ್ಯಾಮಿಲಿ, ನನ್ನ ಫ್ರೆಂಡ್ಸ್ ಸಹಾಯ ಮಾಡ್ಯಾರ. ಬಟ್ ನನಗೇನು ಬಹಳ ಮಂದಿ ಆ, ದೊಡ್ಡ ದೊಡ್ಡವ್ರ ಪರಿಚಯ ಇಲ್ಲ. ಬಟ್ ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸ್ ಏನು ಮೂರಿಂದ ನಾಲ್ಕು ಜನ ಆ, ನಾನು ಅವ್ರ ಜೊತೆನೇ ಇರ್ತೀನಿ. ಅವ್ರು ಬಹಳ ಹೆಲ್ಪ್ ಮಾಡ್ಯಾರ ನನಗೆ. ಜೊತೆ ಜೊತೆಗೆ my family are real my strength ಅಂತ ಹೇಳ್ಬೋದು. They help me lot. ನಾನು ಕಷ್ಟ ಇದ್ದಾಗ ಅತ್ತೇನಿ. ಕೆಲವೊಂದ್ಸಲ ಏನು ಜೇಬದಲ್ಲಿ ಹಣ ಇಲ್ದಾಗ ಊಟ ಮಾಡ್ತಾ ಕೂಡ ಬಂದೇನಿ ಕೆಲವೊಂದ್ಸಲ. ಅಂದರೆ ಅದು ಬಹಳ ನನಗೆ ಪಾಠ ಕಲಿಸಿದೆ. ಆದರೆ ಸಮಯ ಒಂದೇ ಸಮಯ ಆ, ಒಂದೇ ಕಡೆ ನಿಂತಿರ್ಬೇಕಲ್ಲ. ಇವತ್ತು ವಿದ್ಯೆಯಲ್ಲಿ ಬಡವ ಇರ್ಬೋದು, ಮುಂದೆ ವಿದ್ಯೆಯಲ್ಲಿ ಶ್ರೀಮಂತನಾಗ್ಬೋದು. ವಿದ್ಯೆಯಿಂದ ಏನ್ ಬೇಕಾದ್ರೂ ಕೂಡ ಗಳಿಸ್ಬೋದು ಅಂತ ಏನು ಮಿರಾಕಲ್ಸ್ ಎಲ್ಲರ ಜೀವನದೊಳಗೆ ಆಗ್ತವೆ, ವಿಶೇಷವಾಗಿ ನನ್ನ ಜೀವನ ಕೂಡ. ಅದರಿಂದ ಬಹಳ ಆ, ನಾನು ಮುಂದೆ ಬಂದೇನೆ. ಮತ್ತೆ ನನ್ನ ಇನ್ನೊಂದು thank ಯಾರಿಗೆ ಹೇಳಬೇಕು ಬಂದ್ರೆ ಮೈ ಟೀಚರ್ಸ್ ಎಸ್ಪೆಷಲಿ.
All my teachers who definitely they help me. ನನಗೆ ಈವನ್ ಬುಕ್ಸ್ ತಗೊಳ್ಳಿಕ್ಕೆ ದುಡ್ಡು ಇಲ್ದಾಗ ಅವ್ರು ನನಗೆ ಹೆಲ್ಪ್ ಮಾಡ್ಯಾರ. ವಿಜಯಲಕ್ಷ್ಮಿ ಟೀಚರ್ಸ್ ಆಗಿರ್ಬೋದು, ಡಾಕ್ಟರ್ ಪ್ರೊಫೆಸರ್ ವಿಜಯಲಕ್ಷ್ಮಿ ಆಗಿರ್ಬೋದು, ಮತ್ತು ಜೊತೆಗೆ ಡಾಕ್ಟರ್ ಜೆ ಕೆ ಬಡಿಗೇರ್, ಆಮೇಲೆ ಡಾಕ್ಟರ್ ಸಂಗೀತ ಕಟ್ಟಿಮನಿ ಮೇಡಮ್ ಆಗಿರ್ಬೋದು, ಡಾಕ್ಟರ್ ಸ್ಮಿತಾ, my all ಏನು primary high school teachers, they help me. They ಏನು ಏನು they give a financial support. Not only the financial, ನನಗೆ ದುಃಖ ಆದಾಗ, ಬೇಜಾರಾದಾಗ, ಮತ್ತು ಗೊತ್ತಿಲ್ಲದೆ ಇರುವಂಥ ವಿಷಯ ಇದ್ದಾಗ ನಾನು ಅವ್ರ ಜೊತೆ ಚರ್ಚೆ ಮಾಡೀನಿ, ಅವ್ರು ನನಗೆ ಸಲಹೆಗಳು ಕೊಟ್ಟಾರ. ಸೊ ಅವೆಲ್ಲ ಬದಲಾವಣೆಯನ್ನು, ಅದೆಲ್ಲ ಸಹಾಯವನ್ನು ನಾನು ನೋಡಿ ನಾನು ಕೂಡ ಒಬ್ಬ ಒಳ್ಳೆ ಟೀಚರ್ ಆಗಬೇಕೆಂದು ಇಷ್ಟಪಟ್ಟು, ಓಕೆ, ಏನು ಕಷ್ಟಪಟ್ಟಂತೆ ನಾನು ಈ ಫೀಲ್ಡ್ಗೆ ಬಂದಿಲ್ಲ. ಪ್ರತಿಯೊಂದು ಸಲನೂ ನನಗೆ ಪಾಠ ಮಾಡಕತ್ತಾಗ, ಇನ್ನೊಬ್ರಿಗೆ ಹೇಳಕತ್ತಾಗ I feel great. ನನಗೆ ನನಗೆ ಬಹಳ ಪ್ರೌಡ್ ಅನಿಸ್ತೈತಿ. ಅದು ಎಲ್ಲಿ ಕೂಡ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಬೇರೆ ಬೇರೆ ಪ್ರೊಫೆಷನಲ್ಲಿ. The teacher, the profession only which talks about the ಏನೋ ಫ್ಯೂಚರ್ ಡೈಲಾಗ್ಸ್ ಅಂತ ಹೇಳ್ತೀನಿ. ಅಂದರೆ ಮುಂದಿನ ಏನು ಜನಾಂಗದೊಳಗಡೆ ಇರುವಂಥ ಎಲ್ಲ ಫ್ಯೂಚರ್ಸ್ ಏನದಾವ ಅವ್ರ ಜೊತೆ ನಾವು ಮಾತಾಡ್ಬೋದು ಇವತ್ತಿನ ದಿನ. ಸೊ ಬಹಳ ರೆಸ್ಪೆಕ್ಟ್ಫುಲ್ ಜಾಬ್ ನಮ್ಮದು ಕೂಡ, ಅಷ್ಟೇನೆ ಜವಾಬ್ದಾರಿ, ಅದನ್ನು ಮರೆಯೋ ಹಾಗಿಲ್ಲ. ನೀವು ಕೂಡ ನನಗೆ ಬಹಳ ಬಹಳ ಅಂದರೆ ಬಹಳ ಪ್ರೀತಿ ತೋರಿಸಿದ್ದೀರಿ. ಈ ಪ್ರೀತಿಗೆ ನಾನು ಯಾವಾಗಲೂ ಚಿರಋಣಿ ಆಗಿರ್ತೇನೆ. ಸೊ ಇನ್ನು ಮುಂದುವರೆದು ನಾನು ಏನು ಮಾಡಬೇಕು, ಒಬ್ಬ ಒಳ್ಳೆಯ ಟೀಚರ್ ಡೆಫಿನೆಟ್ಲಿ ಅದನ್ನು ಕನ್ಸಿಸ್ಟೆನ್ಸಿ ಆಗಿ ಮುಂದೆ ಹೋಗ್ತೀನಿ. Just I want to be good researcher also. Research ಮಾಡಬೇಕಂದ್ರೆ ಕೆಲವೊಂದಿಷ್ಟು ಫೀಲ್ಡಲ್ಲಿ, that's my dream also. And then ಕೆಲವೊಂದಿಷ್ಟು ಕತೆಗಳನ್ನು ಬರಿಬೇಕಂತ ಅಂದ್ಕೊಂಡಿದ್ದೀನಿ, ಅದು ಕೂಡ ಸಾಗ್ತಾ ಇದೆ. ಪುಸ್ತಕಗಳನ್ನು ಕೂಡ ಬರಿಬೇಕು ಅನ್ಕೊಂಡಿದ್ದೇನೆ. ಅದು ಸ್ಪರ್ಧಾತ್ಮಕ ಕತೆ ಆಗಿರಬಹುದು ಅಥವಾ ಸಾಹಿತ್ಯದ ಬಗ್ಗೆ ಕೂಡ ಆಗಿರ್ಬೋದು. ಸಾಹಿತ್ಯ ಬಹಳ ಒಲವು ನನಗೆ. Literature with definitely that teaches me, that guides me, that motivates me, that realise me a lot to how to lead a life ಅಂತ. ಸೊ ಎಸ್, ಅಫ್ಕೋರ್ಸ್ ನಾನು ನಿಮ್ಗೆ ಕೆಲವಷ್ಟು ಸಲಹೆಗಳನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಏನೋ ಮಾಡ್ತಾ ಇದ್ರಿ ಕೆಲಸವನ್ನ, ಆ ಕೆಲಸ ಅರ್ಧದಲ್ಲಿಗೆ ಮಾಡಿ ಬಿಡಬೇಡ್ರಿ. ಆ ಕೆಲಸದೊಳಗೆ ನಂಬಿಕೆ ಇರಲಿ, ಆ ಕೆಲಸದೊಳಗೆ ಶ್ರದ್ಧೆ ಇರಲಿ, ಭಕ್ತಿ ಇರಲಿ. ನಿಮ್ಮೆಲ್ಲ ಶಕ್ತಿಯನ್ನ ಮೀರಿ ಹಂಡ್ರೆಡ್ ಪರ್ಸೆಂಟ್ ಏನು ಎಫರ್ಟನ್ನು ಅದರಲ್ಲಿ ಹಾಕಿ, ನಿರಂತರತೆ ಇರಲಿ, ಪ್ರಾಮಾಣಿಕತೆ ಇರಲಿ, ಮತ್ತು ಪ್ರತಿದಿನ ಮಾಡ್ತಾ ಇರಿ ಅಂದಾಗ ನಿಮ್ಗದು ಸಿಗ್ತದೆ. ಕೆಲವೊಂದು ಸಲ ಗೆಲುವು ಸಿಗಲಿಕ್ಕೆ ತಡ ಆಗಬಹುದು, ಬಟ್ ಡೆಫಿನೆಟ್ ಆಗಿ ನಿಮ್ಗೆ ಸಿಗ್ತೈತಿ. ಬಟ್ ನಿಮಗೆ ತಾಳ್ಮೆ ಇದ್ದರೆ ಮಾತ್ರ. ಅದಕ್ಕೆ ಹೇಳ್ತಾರಲ್ಲ, ಏನು ಭೂಮಿಗೆ ಬಿತ್ತಿದ ಬೀಜ, ಎದೆಗೆ ಬಿದ್ದ ಅಕ್ಷರ ಇವತ್ತಲ್ಲ ನಾಳೆ ಫಲ ಕೊಟ್ಟೆ ಕೊಡ್ತೈತೆ. ಸೊ ಹಾಗೆ ಜೀವನ, ಒಂದ್ ಕಡೆ ಚಳಿಗಾಲ ಇದ್ರೆ ಇನ್ನೊಂದ್ ಕಡೆ ಮಳೆಗಾಲ ಬರ್ತದ, ಒಂದ್ ಕಡೆ ಮಳೆಗಾಲ ಇದ್ರೆ ಬೇಸಿಗೆಗಾಲಕ್ಕೆ ಬರ್ತದ, ಹಂಗೆ ಸೊ ಹೋಗ್ತಾ ಇರ್ತದೆ. ಬಟ್ ನಾವು ಕೂಡ ನಿಂತ ನೀರಾಗಬಾರ್ದು, ಹರಿಯುವ ನೀರಾಗಬೇಕು. ಅಂದಾಗ ಮಾತ್ರ ನಮಗೊಂದು ಸ್ಪೆಷಲ್ ಕಲರ್ ಬರ್ಲಿಕ್ಕೆ ಸಾಧ್ಯ ಇದೆ, ಮತ್ತೆ ಸ್ಪೆಷಾಲಿಟಿ ಬರ್ಲಿಕ್ಕೆ ಸಾಧ್ಯ ಇದೆ. ಇಲ್ಲ ಅಂದ್ರೆ ನಾವು ಕೊಳಚೆ ನೀರಾದ್ರೆ ನಮ್ಮನ್ನು ಯಾರು ಕೂಡ ಮುಟ್ಟಂಗಿಲ್ಲ, ನೋಡಂಗಿಲ್ಲ, ಮತ್ತೆ ಮಾತಾಡ್ಸಂಗಿಲ್ಲ. ಸೊ ಹಂಗೆ ನಾವು ಆಗ್ಬಾರ್ದು ಅಂತ. Even my students, not only my students and your students also, ನಮ್ಗಿಂತ ಹೆಚ್ಚಾಗಿ ಹೆಚ್ಚಾಗಿ ಅವ್ರು ಕಲಿತಾ ಇದ್ದಾರ, ಇಂಟೆಲಿಜೆಂಟ್ ಇದಾರ. They know new technologies, they like to you know explore the many things, but we are not. So ಇದು ನಮ್ಮನ್ನು ಎಲ್ಲೋ ಒಂದು ರೀತಿ ಒಳಗಡೆ ಹಿಂತಳ್ಳಿಕ್ಕೆ ಕಾರಣಗಳಾಗ್ತಾವ. ನಮ್ಮ ಸ್ಟೂಡೆಂಟ್ಸ್ಗಿಂತ ನಾವು ಟೀಚರ್ಸ್ ಏನು ಮುಂದಿರಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದು ಏನೇ ವೇಸ್ ಆಗಿರಲಿ, ಅಲ್ಲಿ ಲೈಕ್ ಟೆಕ್ನಾಲಜಿಯಲ್ಲಿ ಆಗಿರಲಿ, ನಮ್ಮ ಸಬ್ಜೆಕ್ಟಲ್ಲಿ ಆಗಿರಲಿ, ಓಕೆ, because ನಾವು ಅವ್ರಿಗೆ ಪ್ರತಿಯೊಂದು ವಿಷಯದೊಳಗೆ ಗೈಡ್ ಮಾಡಬೇಕಂದ್ರೆ ನಮಗೆ ಜ್ಞಾನ ಇರಬೇಕಾಗೈತಿ ಆ ಒಂದು ಫೀಲ್ಡ್ ಒಳಗಡೆ. ಸೊ ಅದಕ್ಕೆ ನಾನು ಇವತ್ತಿನ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. I hope ನಿಮ್ಮೆಲ್ಲ ಸಪೋರ್ಟ್, ನಿಮ್ಮೆಲ್ಲ ಒಂದು ಪ್ರೀತಿ ಹಿಂಗೆ ಕಂಟಿನ್ಯೂ ಇರಲಿ. ಈವನ್ ನಾನು ಕೂಡ ಡೆಫಿನೆಟ್ಲಿ ನಿಮಗೆ ಮುಂದಿನ ದಿನದೊಳಗೆ ಹೆಚ್ಚು ಹೆಚ್ಚು ವಿಶೇಷವಾದ ವಿಡಿಯೋಗಳನ್ನು ಬಂದು ತಲುಪಿಸ್ಲಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.